ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇದನ್ನ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಅಜಿತ್ ಭೂಮಿನ ಕರ್ಕೊಂಡು ಬಂದು ಕ್ಯಾಂಟೀನ್ ಹತ್ರ ಬಿಟ್ಬಿಟ್ಟು ಹಾಗೆ ಸ್ಟೇಷನ್ ಅಲ್ಲಿ ಇವತ್ತು ರಜದಲ್ಲಿ ಇರ್ತೀನಿ ಅಂತ ಹೇಳಿ ದಯಾನಂದ್ ಜೊತೆ ಹೇಳಿ ಹೊರಟೋಗ್ತಾನೆ. ಹೋದವನೇ ಸೀದಾ ಸತ್ಯಣ್ಣನ ಮನೆಗೆ ಹೋಗ್ತಾನೆ. ಸತ್ಯಣ್ಣ ಆಲ್ರೆಡಿ ಕೋರ್ಟ್ಗೆ ಹೋಗಕ್ಕೆ ಅಂತ ಬಾಗ್ಲತ್ರ ಹೆಜ್ಜೆ ಇಡ್ತಾರೆ. ಅಷ್ಟರಲ್ಲಿ ಇವನ್ ಬಂದಿದ್ ನೋಡು, ಓ ಅಜಿತ ಬಾರೋ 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 ಒಳಕ್ಕೆ ಅಂತ ಹೇಳಿ ಕರ್ಕೊಂಡೋಗಿ ಕೂರ್ಸ್ಬಿಟ್ಟು ನೀರ್ ತರ್ತೀನಿ ತಾಡು ಅಂತ ಹೇಳಿ ಸತ್ಯಣ್ಣ ಒಳಕ್ ಹೋಗ್ತಾರೆ. ಅಜಿತ್ತು ಸಾಹಿತ್ಯನ ಫೋಟೋಗಳನ್ನೆಲ್ಲ ಒಂದೊಂದನ್ನೇ ನೋಡ್ತಾ, ಒಂದೊಂದು ಕೂಡ ವಿಭಿನ್ನವಾಗಿರ್ತವೆ. ಆ ಫೋಟೋಗಳನ್ನೆಲ್ಲ ನೋಡ್ತಾ ಹಿಂದಿನ ನೆನಪುಗಳಿಗೆ ಜಾರಿ ಹೋಗ್ತಾನೆ. ಜಾರಿ ಹೋಗ್ತಾ ಕಣ್ಣಲ್ಲಿ ನೀರ್ ತಂದ್ಕೊಳ್ತಾನೆ. ನೀರ್ ತಂದಂತ ಸತ್ಯಣ್ಣ ಹಾಗೇನೆ ಸ್ತಂಭೀಭೂತರಾಗಿ ಸೈಲೆಂಟ್ ಆಗಿ ನಿಂತ್ಕೊಬಿಡ್ತಾರೆ. ಹಾಗೇನೆ ನಿಂತ್ಕೊಂಡಂತ ಸತ್ಯಣ್ಣ ಹೇಳ್ತಾರೆ, ಯಾಕೋ ಅಜಿತ ಮರ್ತು ಬಿಡು, ಇಷ್ಟೊಂದು ನೋವು ಪಡೋದು ತರವಲ್ಲ ಕಣೋ, ಮರ್ತು ಬಿಡು, ಮುಂದಿನ ಜೀವನನ ಸ್ವೀಕರಿಸೋ ಅಂತ ಹೇಳಿ ಹೇಳಿದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಯಾವುದನ್ನ ಸತ್ಯಣ್ಣ ಸುಲಭವಾಗಿ ಮರೆಯೋದು, ಮರೆಯುವಂಥದ್ದು ಯಾವ್ದಿದೆ ಹೇಳಿ? SLC ಓದ್ಬೇಕಾದ್ರೆ ಫುಟ್ಬಾಲ್ನಲ್ಲಿ ಸೋತೆ ಅಂತೇಳಿ ನೆಕ್ಸ್ಟು ಗೆದ್ದಾಯ್ತು ಬಿಡು ಅಂತ ಹೇಳಿ ಸಮಾಧಾನ ತಂದ್ಕೊಂಡೆ. ಫಸ್ಟ್ ಇಯರ್ PUCನಲ್ಲಿ ಸೆಕೆಂಡ್ ರ್ಯಾಂಕ್ ಬಂದೆ, ನೆಕ್ಸ್ಟ್ ಫಸ್ಟ್ ರ್ಯಾಂಕ್ ಬಂದ್ರೆ ಆಯ್ತು ಬಿಡು ಅಂತ ಅನ್ಕೊಂಡೆ. ಆದ್ರೆ ಈಗ ಇಂಥದ್ದೇ ಬೇಕು ಅಂತ ಹಠ ತೊಟ್ಟಂತ ನನಗೆ ಇದೇಕಾಗಾಯ್ತು ಸತ್ಯಣ್ಣ? ಇದು ನ್ಯಾಯನ ಹೇಳಿ? ಹೇಗ್ ಮರೀಲಿ ಸತ್ಯಣ್ಣ ನಾನು? ಹೇಳಿ, ಹೇಗ್ ಮರೀಲಿ ನಾನು? ಮರಿಬೇಕು ಅಜಿತ, ಮರಿಬೇಕು. ನೀನು ಸ್ಟೇಷನ್ ಬಿಟ್ಟು ಈಗ ಬಂದಿದೀಯಲ್ಲ ನೀನು, ನೀನು ಈಗ ಮಾಡಿದ್ರೆ ಮನೆಯವರೆಲ್ಲ ಅನುಮಾನ ಪಟ್ಕೊಳ್ಳೋದಿಲ್ವಾ? ನೀನ್ ಸೀದಾ ನೀನು ಅವರನ್ನ ಮೆಚ್ಚೋಕಾದ್ರೂ ಕೂಡ ನೀನ್ ನಾಟಕ ಆಡ್ಲೇಬೇಕು. ನೀನು ನನಗೆ ಹೇಳ್ದಂತೆ ಮಾಡ್ಬೇಕೀಗ. ಏನ್ ಮಾಡೋದು ಸತ್ಯಣ್ಣ, ಏನ್ ಮಾಡ್ಬೇಕು? ಆದ್ರೂ ನನ್ನ ಕೈಲಿ ಆಗ್ತಾನೆ ಇಲ್ಲ ಸತ್ಯಣ್ಣ. ಎಷ್ಟು ಮರಿಬೇಕು, ಇದೆಲ್ಲ ಮಾಡ್ಬೇಕು ಅಂದ್ರೂ ಕೂಡ ನನ್ನ ಕೈಲಿ ಆಗ್ತಾ ಇಲ್ಲ. ಮನ್ಸ್ ಮಾಡ್ಬೇಕು ಅಜಿತ, ಮನ್ಸ್ ಮಾಡ್ಬೇಕು. ನೀನ್ ಧೈರ್ಯ ತಂದ್ಕೋಬೇಕು ನೋಡು. ನೀನ್ ಸೀದಾ ದೇವಸ್ಥಾನದ ಹತ್ರ ಬರ್ಬೇಕು ಭೂಮಿನ್ ಕರ್ಕೊಂಡು. ನೀನ್ ಇವತ್ತಿನ ವ್ಯಾಲೆಂಟೈನ್ಸ್ ಡೇ ಏನಿದೆ ಅದನ್ನ ನೀನ್ ಆಚರಿಸ್ಬೇಕು. ಹಾಗಿದ್ರೆ ಮಾತ್ರ ಮನೆಯವರೆಲ್ಲರೂ ಕೂಡ ನಂಬೋದು, ಇಲ್ಲ ಅಂದ್ರೆ ಸುಳ್ಳು ಅಂತ ತಿಳ್ಕೊಳ್ತಾರೆ. ಸರಿ, ಸತ್ಯಣ್ಣನ ಮಾತು ಕೇಳ್ಕೊಂಡು ಒಪ್ಕೊಳ್ತಾನೆ ಅಜಿತ್. ಮನ್ಸಿಲ್ಲದ ಮನಸ್ಸಿನಲ್ಲಿ ಒಪ್ಕೊಂಡು ಸ್ಟೇಷನ್ ಹತ್ರ ಬರ್ತಾ ಇರ್ತಾನೆ. ಈ ಕಡೆ ಭೂಮಿ ಲಕ್ಷ್ಮಿ ಅಕ್ಕನ ಜೊತೆ ಹೇಳ್ತಾ ಇರ್ತಾಳೆ, ಏನೇ ಆಗ್ಲಿ ಅಕ್ಕ, ಪಾಪ ಅಜಿತ್ ಸಾಹೇಬ್ರು ಬಹಳ ನೋವಾಗುತ್ತೆ, ಸಾಹಿತ್ಯ ಅವ್ರ ನೆನಪಿನಲ್ಲಿ ಬಹಳ ನೊಂದೋಗ್ತಾ ಇದಾರೆ. ನೀನ್ ಏನೇ ಅನ್ನು ಅಕ್ಕ, ಪ್ರೇಮಿಸ್ತವ್ರನ್ನ ಪ್ರೀತಿಸ್ತವ್ರನ್ನ ಕಳ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕಿಂತ ದೊಡ್ಡ ನೋವು ಬೇರೊಂದಿಲ್ಲ ಅಕ್ಕ. ಸತ್ಯವಾಗ್ಲೂ ಅಜಿತ್ ಸಾಹೇಬ್ರು ಅದನ್ನೇ ಇವಾಗ ನೋವು ಪಡ್ತಾ ಇರೋದು, ಅಯ್ಯೋ ಅನ್ಸುತ್ತೆ. ಅಷ್ಟರಲ್ಲಿ ಅಜಿತ್ ಬರ್ತಾನೆ. ಇವಳು ಲಕ್ಷ್ಮಿಕ ಊಟ ಮಾಡ್ತಾ ಇರ್ತಾಳೆ. ಭೂಮಿ ಊಟ ಮಾಡೆ ಅಂದ್ರು ಕೂಡ ಅವಳು ಸೈಲೆಂಟ್ ಆಗಿ ಸುಮ್ಮನೆ ಕೂತಿರ್ತಾಳೆ ಮಂಕಾಗಿ. ಯಾಕೋ ಹಸ್ವಿಲ್ಲಕ್ಕ ನನಗೆ ಅಂತ ಹೇಳಿ ಹೇಳ್ತಾಳೆ ಭೂಮಿ. ಅಷ್ಟ್ರಲ್ಲಿ ಅಜಿತ್ ಬರ್ತಾನೆ. ಏ ಭೂಮಿ ಬಾ, ಬೇಗ ಹೋಗೋಣ. ಎಲ್ಲಿಗೆ ಎಲ್ಲಿಗೆ ಬರೋದು ಹೇಳಿ, ಬನ್ನಿಲಿ, ಊಟ ಆಯ್ತಾ? ಇಲ್ಲ ನಂದಾಗಿಲ್ಲ, ಬನ್ನಿಲಿ ಸ್ವಲ್ಪ ಊಟ ಮಾಡೋಣ ಬನ್ನಿ ಅಂತ ಬಲವಂತ ಮಾಡಿ ಕರೀತಾಳೆ. ಕರೆದಾಗ ಈಗ ನಿನಗೆ ಏನ್ ಮಾಡ್ತೀನಿ ಗೊತ್ತಾ, ಎಲ್ಲ ನೋಡ್ತಾ ಇದ್ರೆ ಗೊತ್ತಾ, ಸುತ್ತಲೂ ಸುಮ್ಮನ್ ತಿನ್ನಿ ಕಲ್ಸ್ಬಿಟ್ಟು ಆಯ್ತು ಆಯ್ತು ತಿನ್ಸು ತಿನ್ನಿಸ್ತಾಳೆ. ಒಂದ್ ನಾಲ್ಕು ಗುಕ್ ತಿಂದವನು ಸಾಕು ನನಗೆ ಸಾಕು ಸಾಕು ಅಂತ ಹೇಳಿ ಅಷ್ಟಕ್ಕೆ ಅರ್ಧಕ್ಕೆ ಊಟ ನಿಲ್ಲಿಸ್ಬಿಡ್ತಾನೆ. ಅವಳು ಗಬ ಗಬ ಗಬನೆ ಅವಳೊಂದ್ ನಾಲ್ಕು ತುತ್ತು ತಿನ್ಬಿಟ್ಟು ತಟ್ಟೆ ಇಟ್ಬಿಡ್ತಾಳೆ. ಲಕ್ಷ್ಮಿಕ ಏನೇ ಇದು, ಸರಿಯಾಗಿ ಊಟ ಮಾಡೆ ಭೂಮಿ, ಊಟ ಮಾಡಿ ಹೋಗ್ಲಿ, ಕೈನಾರು ತೊಳ್ಕೊಂಡೋಗೆ ಅಂತ ಹೇಳಿ ಲಕ್ಷ್ಮಿಕ್ಕ ಅಂತಾರೆ. ಕೈ ತೊಳ್ಕೊಂಡ್ ಬರ್ತೀನಿ ಲಕ್ಷ್ಮಿ ಅಕ್ಕ, ಆಯ್ತು. ಹೋಗ್ತಿದ್ದಾಗನೇ ಅಜಿತ್ತು ಅಷ್ಟರಲ್ಲಿ ದಯಾನಂದ್ ಇದ್ದವರು, ಸರ್ ಸಾಹೇಬ್ರೆ ನೀವು ತಿನ್ಸಿದ್ರೆ ಚೆನ್ನಾಗಿರ್ತಿತ್ತು, ಅದ್ಯಾವ್ದೋ ಮೊನ್ನೆ ಮಿಸ್ಸಿಂಗ್ ಕೇಸ್ ಬಂತಲ್ಲ, ಅದ್ ಏನಾಯ್ತ್ರಿ ಫೈಲು? ಆಯ್ತು ಬಿಡಿ ಆಯ್ತು ಬಿಡಿ ನೆನಪಾಯ್ತು ಅಂತ ಹೇಳಿ ದಯಾನಂದ್ ಎದ್ರಕಂಡು ಆ ಕಡೆ ಹೋಗ್ತಾರೆ. ಭೂಮಿ ಬರ್ತಿದ್ದಾಗ ನಿನ್ನೆ ಎನ್ಕೌಂಟ್ರ್ ಮಾಡ್ಬೇಕು ಅಂತ ಅನ್ಸುತ್ತೆ ನನಗೆ. ಓ ಹೌದಾ, ಎನ್ಕೌಂಟ್ರ್ ಮಾಡ್ತೀರಾ, ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ಭೂಮಿ ಬೈಕ್ ಹತ್ತಿದ್ದವಳು ಕೆಳಕಿಳಿದು ಬರ್ತದೆ. ಇಲ್ಲ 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 ಬಾ ಚಿನ್ನ, ಬಾ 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 ಬಾ, ಒಳ್ಳೊಳ್ಳಲ್ವಾ ನೀನು ಅಂತ ಹೇಳಿ ಅಜಿತ್ ತಪ್ಪೂಸಿ ಮಾಡಿ ಕರ್ಕೊಂಡು ಬೈಕ್ ಮೇಲೆ ಓಡ್ತಾನೆ. ಈ ಕಡೆ ಸತ್ಯಣ್ಣ ಯೋಚನೆ ಮಾಡ್ತಾರೆ, ಹೀಗೆ ಬಿಟ್ರೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಸಾಹಿತ್ಯನ ಹತ್ರ ಅವ್ರು ನಿಂತ್ಕೊಂಡು ಯೋಚನೆ ಮಾಡ್ತಾರೆ. ಅದನ್ನೇ ಸಾಹಿತ್ಯನ ಫೋಟೋ ಮುಂದೆ ಹಂಚ್ಕೊಳ್ತಾರೆ. ಏನೇ ಆಗ್ಲಮ್ಮ, ಮನೆಯವರು ವಿರೋಧಿಸ್ತಾರೆ ಅಂದ್ರೆ ನಿನ್ನ ಪಾಲಿಗೆ ದೇವರೇ ವಿಲನ್ ಆಗ್ಬಿಟ್ನಲ್ಲಮ್ಮ. ಅಜಿತ್ನಂತಹ ಹುಡುಗನ್ನ ನೀನು ಗಂಡನಾಗಿ ಸ್ವೀಕರಿಸಿ ಬಾಳ್ತಾ ಇದ್ರೆ ನೀನು ದೇವ್ರನ್ನ ಎಲ್ಲಿ ಮರ್ತ್ ಬಿಡ್ತೀಯೋ ಅಂತ ಹೇಳಿ ನಿನ್ನನ್ನು ಕರ್ಕೊಬಿಟ್ನೇನೋ ಆ ಭಗವಂತ. ಏನ್ ಹೇಳಿ ಇದಕ್ಕೆ, ಏನೇ ಆಗ್ಲಮ್ಮ, ಆ ಮಗುನ ನಾನು ನೋಡಿದಾಗ ನೀನೇ ನೆನಪಾಯ್ತೀಯ ನನಗೆ, ನಿನ್ನನ್ನು ನೋಡ್ದಾಗೆ ಆಗ್ತದೆ ನನಗೆ. ಯಾರನ್ನ ಮದ್ವೆ ಆಗಿ ಹೇಗಿರ್ತಾನೋ ಗೊತ್ತಿಲ್ಲ ಅಜಿತ, ಆದ್ರೆ ಭೂಮಿನ ಮದ್ವೆ ಆದ್ರೆ ಮಾತ್ರ ಸತ್ಯವಾಗ್ಲೂ ಸಾಹಿತ್ಯ ಪುಟಿ ನೀನ್ ನೋಡ್ಕೊಂಡಾಗೆ ನೋಡ್ಕೊಳ್ತಾಳ ಅವಳು. ಹಾಗಾಗಿ ನನ್ಗೆ ಅವಳ ಮೇಲೆ ಕಾಳಜಿ, ಏನಾದ್ರೂ ಮಾಡಿ ಇವ್ರಿಬ್ರನ್ನು ಒಂದ್ ಮಾಡ್ಬೇಕು. ಸರಿ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಅತ್ತ ಇತ್ತ ಓಡಾಡ್ತಾ ಸಂಗೀತನ್ ಫೋನ್ ಮಾಡ್ತಾನೆ. ಸಂಗೀತ ಅವರು ಫೋನ್ ರಿಸೀವ್ ಮಾಡಿ, ಓ ಸತ್ಯ, ಹೇಳಿ ಸತ್ಯ, ಏನಪ್ಪಾ ಏನ್ ಫೋನ್ ಮಾಡಿದ್ದು? ಏನಿಲ್ಲ, ನೀವು ಅಜಿತ್ ಇವತ್ತು ವ್ಯಾಲೆಂಟೈನ್ಸ್ ಡೇ ದೇವಸ್ಥಾನದ ಹತ್ರ ಆಚರಿಸ್ಬೇಕು ಅಂತ ಇದ್ದಾನೆ, ನೀವೆಲ್ಲರನ್ನು ಕರ್ಕೊಂಡ್ ಬರ್ಬೇಕಲ್ಲ, ಇದಕ್ಕೆ ಈಗ ಪ್ಲಾನ್ ಮಾಡಿ ಅಂತ ಹೇಳಿ ಒಂದ್ ಪ್ಲಾನ್ ಹೇಳ್ಕೊಡ್ತಾರೆ. ನಿಮ್ಮಿಂದ ಒಂದ್ ಕೆಲಸ ಹಾಕ್ಬೇಕು, ಹೀಗೀಗ್ ಮಾಡಿ ಅಂತ ಹೇಳಿ ಪ್ಲಾನ್ ಹೇಳ್ಕೊಡ್ತಾನೆ. ಆಯ್ತು ಅಂತ ಹೇಳಿ ಹಾಲಿಗೆ ಬರ್ತಾಳೆ ಫೋನ್ ತಗೊಂಡು. ಫೋನ್ ತಗೊಂಡು ಹಾಲಿಗೆ ಬಂದ್ಬಿಟ್ಟು ಅಲ್ಲಿ ಸತ್ಯನ ಹೇಳ್ದಂಗೆ ಹೇಳ್ದಂಗೆ ಇವಳು ಮಾತಾಡ್ತಾ ಹೋಗ್ತಾಳೆ. ಏನು ದೇವಸ್ಥಾನದ ಹತ್ರ ಮಾಡ್ಕೊಳ್ತಾ ಇದ್ದಾನ ವ್ಯಾಲೆನ್ಸ್ ಡೇ ಅಂದನ, ಹೌದಾ, ಇಲ್ಲೆಲ್ಲ ಜಗಳ ಆಡ್ಬಿಟ್ಟು ಇನ್ನೂ ಮುನ್ಸ್ ನಿಂತಿಲ್ವಾ ಅವನಿಗೆ, ಹೌದೇನು, ಬೇರೆಲ್ಲಾದ್ರೂ ಮಾಡ್ಕೊಳ್ಳೋದ್ಬಿಟ್ಟು ಅಲ್ಲಿ ಮಾಡ್ಕೊಳ್ತಾ ಇದ್ದಾನ, ಏನ್ ಮಾಡೋದಾಗಾದ್ರೆ ನೋಡು ಹೇಗಿದ್ದಾನೆ. ಅದಕ್ಕೆ ಅವ್ರಮ್ಮ ಬಂದ್ಬಿಟ್ಟು, ಏನಂತೆ ಸಂಗೀತ, ನೋಡಮ್ಮ ಮುನ್ಸ್ಕೊಂಡಿದ್ನಲ್ಲ ಭೂಮಿ ಹತ್ರ ಹೋಗಿ ದೇವಸ್ಥಾನದಲ್ಲಿ ವ್ಯಾಲೆಂಟೈನ್ಸ್ ಡೇ ಮಾಡ್ಕೊಳ್ತಾ ಇದ್ದಾನಂತೆ. ಓ, ನನಗೆ ಹೇಳಲಿಲ್ವಾ ಪಕ್ಕ ಅವನ್ಗೆ ಸಿಟ್ಟಿದೆ ಅವಳ ಮೇಲೆ ಅಂತ. ಅಷ್ಟರಲ್ಲಿ ಅಂಜು ಬರ್ತಾಳೆ. ನಾನು ಹೇಳಲಿಲ್ವಾ ಅಜ್ಜಿ, ಅವನ್ಗೆ ನಿಜವಾಗ್ಲೂ ಭೂಮಿ ಮೇಲೆ ಪ್ರೀತಿ ಇಲ್ಲ, ಸಾಹಿತ್ಯ ಮೇಲೆ ಮನ್ಸಿದೆ, ಸಾಹಿತ್ಯ ಮೇಲೆ ಮನ್ಸಿರೋದ್ರಿಂದಲೇ ಅವನು ಈಗ ಮಾಡ್ತಾ ಇರೋದು. ನಾನು ಹೇಳಿಲ್ಲ ಪಕ್ಕ ಅಲ್ಲ ಅಜ್ಜಿ? ಹೌದು, ಮತ್ತೆ ನೋಡೋಣ ಬನ್ನಿ, ಕಂಡಿಡಿಲೇಬೇಕು. ಅಜ್ಜಿ ನಾವು ದೇವಸ್ಥಾನದ ಹತ್ರ ಹೋಗೋಣ? ಆಯ್ತು ಬಾ ಹೋಗೋಣ. ಮೇಲೆ ಶ್ರವಣ್ ಮತ್ತೆ ರಮಣ್ ಇಬ್ರು ಕೂಡ ನೋಡ್ತಾ ನಿಂತ್ಕೊಳ್ತಾರೆ. ನಡೀರಿ ನಾವು ಹೋಗೋಣ ಅಂತ ಹೊರಡ್ತಾರೆ. ಓ ಹೌದಾ, ದೇವಸ್ಥಾನದ ಹತ್ರ, ಹಾ ಆಯ್ತು ಅಂತೇಳಿ ಸಂಗೀತ ಅಂತಾಳೆ. ಅವರೆಲ್ಲ ರೆಡಿಯಾಗಿ ಎಲ್ಲ ಒಬ್ಬೊಬ್ಬರಾಗ ಒಬ್ಬೊಬ್ಬರಾಗ ಹೋಗ್ತಿದ್ದಾಗೇನೆ ಸಂಗೀತ ಸತ್ಯಣ್ಣಂಗೆ ಹೇಳ್ತಾಳೆ, ಎಲ್ಲ ಹೊರಟ್ರು ಸತ್ಯ ದೇವಸ್ಥಾನಕ್ಕೆ, ಒಳ್ಳೇದಾಯ್ತು, ನಮ್ ಪ್ಲಾನ್ ಸಕ್ಸಸ್ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಭೂಮಿನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾನೆ. ಅದಕ್ಕೆ ಸಂಗೀತಗೆ ಎಲ್ಲ ಸಿದ್ಧತೆನೂ ಕೂಡ ಮಾಡ್ಕೊಬರಕ್ಕೆ ಸತ್ಯಣ್ಣ ಹೇಳ್ತಾರೆ. ಬಾಗಿನ ಸಮೇತ ಬನ್ನಿ, ಅಲ್ಲಿ ಬಾಗಿನ ಕೊಡ್ಸಿ ಅವನ ಹತ್ರ I love you ಹೇಳಿಸ್ಬೇಕು ಅಂತ ಹೇಳಿ ಎಲ್ಲ ಪ್ಲಾನ್ ಅವ್ರ ಪ್ಲಾನ್ ಪ್ರಕಾರನೇ ನಡೆಯೋ ಹಾಗೆ ಸಿದ್ಧತೆ ಮಾಡ್ಕೊಂಡ್ ಬರ್ತಾರೆ. ಎಲ್ರು ಮನೆಯವರೆಲ್ಲರೂ ಕೂಡ ದೇವಸ್ಥಾನದ ಹತ್ರ ಬರೋಂಗೂ ಕೂಡ ಪ್ಲಾನ್ ಸಕ್ಸಸ್ ಆಗುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆಯಲ್ಲಿ ಮುಂದೆ ಹಾಕಿದ್ದೇನೆ ಮುಂದಿನ ಸಂಚಿಕೆ ಅಂತ ಹೇಳಿ. ಅಲ್ಲಿ ವ್ಯಾಲೆಂಟೈನ್ಸ್ ಡೇ ಮಾಡ್ಕೊಳ್ಳೋದ್ರೊಂದಿಗೆ ಅವಳಿಗೆ ರಿಂಗನ್ನು ತೋರಿಸಿ, ನನ್ನ ಬಾಳಿಗೆ ನಿನ್ನ ಈ ಉಂಗುರದಲ್ಲಿ ನನ್ನ ನೆನಪು, ನಾನು ಸದಾ ನಿನ್ನ ನೆನಪಿನಲ್ಲಿ ನನ್ನ ನೆನಪಿನಲ್ಲಿ ಸದಾ ನಿನ್ನ ಈ ಉಂಗುರದೊಳಗೆ ಇರ್ತೀನಿ, ಭೂಮಿ ನನ್ನ ಬಾಳಿಗೆ ಶಾಶ್ವತವಾಗಿ ಜೊತೆ ಜೊತೆಯಾಗಿ ಹೆಜ್ಜೆ ಇಡುವಂತಾಗ್ಲಿ ಅಂತ ಹೇಳಿ, ಜೊತೆ ಜೊತೆಯಾಗಿ ಬಾಳಿನಲ್ಲಿ ಇಬ್ರು ಕೂಡ ಸಾಗೋಣ ಅಂತ ಹೇಳಿ ಆ ರಿಂಗನ್ನ ಅವಳ ಕೈ ಬೆರಳಿಗೆ ತೊಡಿಸ್ತಾನೆ. ಜೊತೆಗೆ ಬಾಗಿನವನ್ನ ಕೊಟ್ಟು ಶಾಶ್ವತವಾಗಿ ನನ್ನ ಜೀವನದಲ್ಲಿ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾನೆ. ಕೇಳ್ಕೊಳ್ಳೋದ್ರೊಂದಿಗೆ ಅಲ್ಲೆಲ್ಲರೂ ಕೂಡ ನಿಂತಿರ್ತಾರೆ ಮನೆಯವರೆಲ್ಲರೂ, ಅಜ್ಜಿ, ಅಪೇಕ್ಷಾ, ಅಂಜು, ರಮಣ್ಣು, ಶ್ರವಣ್ಣು, ಪ್ರತಿಯೊಂದು. ಇದೆಲ್ಲದರ ಭಾಗವನ್ನ ಮುಂದಿನ ಸಂಚಿಕೆ ಅಂತ ಹೇಳಿ ಹಾಕಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆಯೇ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.